ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಕೆಲವೊಬ್ಬರಿಗೆ 30+ ಏಜ್ ಆದ ತಕ್ಷಣವೇ ಮುಖದಲ್ಲಿ ಸುಕ್ಕು ಸ್ಟಾರ್ಟ್ ಆಗುತ್ತೆ, ರಿಂಕಲ್ಸ್ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಮುಖದಲ್ಲಿನೇ ಗೊತ್ತಾಗ್ಬಿಡುತ್ತೆ, ಓ ಏಜ್ ಆಗಿದೆ ಅನ್ನೋ ಥರ ಫೀಲ್ ಮಾಡ್ತಾರೆ ಕೆಲವೊಬ್ಬರು. ಅಂಥವರಿಗೋಸ್ಕರ ಇದು ಒಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ನಮ್ಮ ಮುಖದಲ್ಲಿ ಸುಕ್ಕು ಬರಬಾರ್ದು, ಗ್ಲೋ ಆಗಿ ಕಾಣಬೇಕು, ರಿಂಕಲ್ಸ್ ಎಲ್ಲ ಬೀಳಬಾರ್ದು ಅಂದರೆ ನೀವು ಸಿಂಪಲಾಗಿ ಮನೆಯಲ್ಲೇ ಇರುವಂಥ ಕೆಲವು ಇಂಗ್ರೀಡಿಯೆಂಟ್ಸಿಂದ ಕ್ರೀಮ್ ರೆಡಿ ಮಾಡ್ಕೋಬೋದು, ಫೇಸ್ ಪ್ಯಾಕ್ ರೆಡಿ ಮಾಡ್ಕೋಬೋದು, ಹಾಗೆ ಒಂದು ಕ್ಲಿನ್ಸರ್ ಥರ ರೆಡಿ ಮಾಡ್ಕೋಬೋದು. ಅದು ಹೇಗೆ ಏನು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಇದು ರೆಡಿ ಮಾಡಿರೋದು ನೈಟ್ ಕ್ರೀಮ್. ಇದು ತುಂಬಾ ಚೆನ್ನಾಗಿ ಗ್ಲೋ ಕೊಡುವಂಥ ಕ್ರೀಮ್. ಇದು ಸಿಂಪಲಾಗಿ ಮೂರೇ ಇಂಗ್ರೀಡಿಯೆಂಟ್ಸಿಂದ ಈ ಕ್ರೀಮ್ನ ರೆಡಿ ಮಾಡ್ಕೋಬೋದು. ಹಾಗಾದರೆ ನೋಡೋಣ ಬನ್ನಿ ಏನೇನು ಹಾಕ್ಬಿಟ್ಟು ಈ ನೈಟ್ ಕ್ರೀಮ್ನ ಮಾಡ್ಕೋಬೇಕು ಅಂತ. ನೋಡಿ, ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಇದು ನೀವು ಒಂದ್ಸಲ ರೆಡಿ ಮಾಡಿಟ್ಕೊಂಡ್ರೆ ಸಾಕು, ಒಂದು ವಾರಕ್ಕಾಗುವಷ್ಟು ರೆಡಿ ಮಾಡಿಟ್ಕೊಳ್ಳಿ. ಅಲೋವೆರಾ ಜೆಲ್ ಜೊತೆಗೆ ಒಂದು ಸ್ಪೂನ್ ಅಲೋವೆರಾ ಜೆಲ್ ಹಾಕಿದ್ರೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿಬಿಟ್ಟು ನ್ಯಾಚುರಲ್ ಆಗಿರೋ ಅರಿಶಿನ ಹಾಕ್ಕೊಳ್ಳಿ. ನಿಮ್ಮ ಮುಖಕ್ಕೆ ಸೆಟ್ ಆಗುವಂಥ ನ್ಯಾಚುರಲ್ ಅರಿಶಿನ ಹಾಕ್ಬಿಟ್ಟು ರೆಡಿ ಮಾಡ್ಕೋಬೋದು ಈ ಕ್ರೀಮ್ನ. ನೋಡಿದ್ರಲ್ಲ, ಇದನ್ನು ನೀವು ನೈಟ್ ಟೈಮ್ ಅಪ್ಲೈ ಮಾಡಿದರೆ ಸಾಕು. ಡೈಲಿ ಮಲ್ಕೊಳ್ಳೋಕ್ಕಿಂತ ಮೊದಲು 1ರಿಂದ 2 ಅವರ್ ಅಪ್ಲೈ ಮಾಡಿಕೊಂಡು ನೀವು ವಾಶ್ ಮಾಡ್ಕೋಬೋದು. ಇಲ್ಲ ಅಂದರೆ ಕೆಲವೊಬ್ಬರು ಬಟ್ಟೆ ಬೆಡ್ಶೀಟೆಲ್ಲ ಗಲೀಜಾಗುತ್ತೆ ಅಂದ್ಕೊಂಡು ನೈಟ್ ಅಪ್ಲೈ ಮಾಡೋಕ್ಕೆ ಬೇಜಾರು ಮಾಡ್ಕೋತಾರೆ. ಅಂಥವ್ರು 2 ಅವರ್ ಬಿಟ್ಟು ವಾಶ್ ಮಾಡಿಕೊಂಡು ಕೂಡ ಮಲ್ಕೋಬೋದು. ಇದು ಕೂಡ ನಿಮಗೆ ಸ್ಕಿನ್ನಲ್ಲಿ ರಿಂಕಲ್ ಫ್ರೀ ಆಗೋಕ್ಕೆ, ರಿಂಕಲ್ ಇಲ್ಲದೆ ಇರೋ ಥರ, ಹಾಗೆ ಸ್ಕಿನ್ ಗ್ಲೋ ಆ್ಯಂಡ್ ಶೈನ್ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸಿಂಪಲ್ಲಾಗಿ ನೀವು ಇದನ್ನು ಡೈಲಿ ಅಪ್ಲೈ ಮಾಡಿಕೊಂಡು ಮಲಗೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ. ನ್ಯಾಚುರಲಾಗಿ ನೀವು ಕೆಮಿಕಲ್ ಫ್ರೀ ಆದಂಥ ಕ್ರೀಮ್ನ ಅಪ್ಲೈ ಮಾಡ್ಕೋಬೋದು. ಹಾಗಾದರೆ ನೆಕ್ಸ್ಟ್ ಏನು ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ thank you so much. ನೋಡಿ, ನಾನು ಗ್ಯಾಸ್ ಮೇಲೆ ತವಾ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು, ತುಂಬ ಹೊತ್ತು ಕಾಯಿಸ್ಬೇಕಂತೇನಿಲ್ಲ. ಬಿಸಿ ಆದಮೇಲೆ ನಾನು ಅದಕ್ಕೆ ಬಾದಾಮ್ ಆಯಿಲ್ನ ಹಾಕ್ತಾಯಿದ್ದೀನಿ. ಯಾವುದೇ ಒಂದು ಇಂಗ್ರೀಡಿಯೆಂಟ್ ನಾವು ಮುಖಕ್ಕೆ ಫೇಸ್ ಪ್ಯಾಕ್ ಆಗಲಿ ಏನೇ ಒಂದು ಅಪ್ಲೈ ಮಾಡ್ತೀನಿ ಅಂದರೆ ತುಂಬಾ ಹೀಟ್ ಮಾಡೋಕ್ಕೆ ಹೋಗಬಾರ್ದು. ಅದರಿಂದ ನಮಗೆ ಏನೂ ಬೆನಿಫಿಟ್ ಸಿಗಲ್ಲ. ಸ್ವಲ್ಪ ನಾನು ತವಾನ ಬಿಸಿ ಮಾಡಿಕೊಂಡು ಅದಕ್ಕೆ ಬಾದಾಮ್ ಆಯಿಲ್ನ ಹಾಕಿದ್ದೀನಿ. ಅದಕ್ಕೆ ಅರಿಶಿನ ಸೇರಿಸ್ತಾ ಇದ್ದೀನಿ. ನೀವು ಮುಖಕ್ಕೆ ಅಪ್ಲೈ ಮಾಡಬೇಕು ಅಂದರೆ ನೀವು ಕಸ್ತೂರಿ ಅರಿಶಿನ ತುಂಬಾ ಚೆನ್ನಾಗಿರುತ್ತೆ. ನಾನು ಹಳ್ಳಿಯಲ್ಲಿನೇ ರೆಡಿ ಮಾಡಿರೋ ಅಂಥ ಹೋಮ್ ಮೇಡ್ ಅರಿಶಿನ, ಅರಿಶಿನದ ಕೊಂಬಿಂದ ಮಾಡಿರೋ ಅಂಥ, ಮನೇಲೇ ರೆಡಿ ಮಾಡಿರೋ ಅಂಥ ಅರಿಶಿನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಕಸ್ತೂರಿ ಅರಿಶಿನ ತೊಗೊಳ್ಳಿ. ಬಾದಾಮ್ ಆಯಿಲ್ ಜೊತೆ ಅರಿಶಿನ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ರಿಂಕಲ್ಗಳು ಫ್ರೀ ಆಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ಅದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಅದಾದಮೇಲೆ ಒಂದು ಫೇಶಿಯಲ್ನ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಮೊದಲಿಗೆ ನಾನು ನೈಟ್ ಕ್ರೀಮ್ ತೋರಿಸಿದ್ದೀನಿ. ಹಾಗೆ ಅದಾದಮೇಲೆ ಮುಖಕ್ಕೆ ರಿಂಕಲ್ಸ್ ಆಗದೇ ರೀತಿ ನಾವು ಬೆಳಿಗ್ಗೆ ಟೈಮ್ ಇಲ್ಲ ನೈಟ್ ಟೈಮ್ ನಾವು ಮುಖಕ್ಕೆ ಆಯಿಲ್ನ ಅಪ್ಲೈ ಮಾಡ್ಕೋಬೋದು. ಎನಿ ಟೈಮ್ ಯಾವಾಗ ನೀವು ಒಟ್ಟಾರೆ ಡಸ್ಟ್ಗೆ ಹೋಗಬಾರ್ದಷ್ಟೇ, ಆ ರೀತಿ ಅಪ್ಲೈ ಮಾಡ್ಕೊಳ್ಳೋವಂಥದ್ದು. ನೋಡಿ, ಇವಾಗ ಫೇಸ್ ಪ್ಯಾಕ್ಗೆ ನಾನು ಕಡಲೆ ಹಿಟ್ಟನ್ನ 1 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಕಡಲೆ ಹಿಟ್ಟು 1 ಸ್ಪೂನ್, ಅಕ್ಕಿ ಹಿಟ್ಟು 1 ಸ್ಪೂನ್ ಹಾಕಿದ್ದೀನಿ. ಇದಕ್ಕೆ ನಾವು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಇದು ಕಡುಕಾಯಿ ಪೌಡರ್ ಅಂತ. ಕಡುಕಾಯಿ ಪೌಡರ್ ನಿಮಗೆ ಆ್ಯಕ್ನೆ ಫ್ರೀ ಮಾಡೋಕ್ಕೆ ಹಾಗೆ ಮೇಯ್ನಾಗಿ ಮುಖದಲ್ಲಿ ಸುಕ್ಕು ಹೋಗ್ಸೋಕ್ಕೆ ಹೆಲ್ಪ್ ಮಾಡುವಂಥದ್ದು. ಇದು ನಿಮಗೆ ಮೀಶೋದಲ್ಲೂ ಕೂಡ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಫ್ಲಿಪ್ಕಾರ್ಟ್ ಕೂಡ ಸಿಗುತ್ತೆ. ಇಲ್ಲ ನೀವು ಮೆಡಿಕಲಲ್ಲಿ ತೊಗೋಬೇಕು ಅಂದರೆ ಅಲ್ಲೂ ಕೂಡ ತೊಗೋಬೋದು. ಇದಂತೂ ತುಂಬಾ ಚೆನ್ನಾಗಿ ಸ್ಕಿನ್ ಟೈಟ್ ಮಾಡೋಕ್ಕೆ, ಕೆಲವರಿಗೆ ಜೋತು ಬಿದ್ದ ಸ್ಕಿನ್ ಥರ ಇರುತ್ತೆ, ಏಜ್ ಆಗಿರೋ ಥರ ಅನಿಸುತ್ತೆ, ಅಂಥವ್ರಿಗೆ ಇದು ತುಂಬ ಹೆಲ್ಪ್ಫುಲ್ಲು. ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗುತ್ತೆ, ಮುಖ ಗ್ಲೋ ಆಗುತ್ತೆ, ಶೈನ್ ಆಗುತ್ತೆ. ಹಾಗೆ ಕಪ್ಪು ಕಲೆಗಳು, ಪಿಂಪಲ್ ಕಡಿಮೆ ಆದಮೇಲೆ ಕಲೆಗಳು ಬೀಳುತ್ತಲ್ಲ, ಅದು ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಅಕ್ಕಿ ಹಿಟ್ಟು 1 ಸ್ಪೂನ್, ಕಡಲೆ ಹಿಟ್ಟು 1 ಸ್ಪೂನ್, ಕಡಲೆಕಾಯಿ ಪೌಡರ್ನ ಅರ್ಧ ಸ್ಪೂನ್ ಹಾಕಿಬಿಟ್ಟು ನಾನು ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ ಮೇಲೆ ನಿಮ್ಮ ಸ್ಕಿನ್ನಲ್ಲಿರೋ, ಮುಖದಲ್ಲಿರೋ ಸುಕ್ಕು ಕಡಿಮೆ ಆಗೋಕ್ಕೆ ತುಂಬಾ ಹೆಲ್ಪ್ ಆಗಿದೆ. ಇದು ವಾರಕ್ಕೆ 2ರಿಂದ 3 ಟೈಮ್ ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ಮುಖಕ್ಕೆ ಒಳ್ಳೆ ಸೆಟ್ ಆಯಿತು ಅಂದರೆ ಡೇ ಬೈ ಡೇ ಬಿಟ್ಟು ಡೇ, ಒಂದು ದಿನ ಬಿಟ್ಟು ದಿನವೂ ಅಪ್ಲೈ ಮಾಡ್ಕೋಬೋದು. ಇದಕ್ಕೆ ನಾನು ರೋಸ್ ವಾಟರ್ನ ಹಾಕ್ತಾಯಿದ್ದೀನಿ. ನಾವು ನೀರಲ್ಲೂ ಕೂಡ ಮಿಕ್ಸ್ ಮಾಡ್ಕೋಬಾರ್ದು. ಹಾಗೆ ಇದನ್ನು ಡೈರೆಕ್ಟು ಹಾಲು ಕೂಡ ಹಾಕ್ಬೋದು ನೀವು, ಬಿಸಿ ಮಾಡದೇ ಇರುವಂಥ ಹಾಲು ಕೂಡ ಹಾಕಿಬಿಟ್ಟು ಮಿಕ್ಸ್ ಮಾಡ್ಬೋದು. ಇಲ್ಲ ರೋಸ್ ವಾಟರಲ್ಲೇ ಮಿಕ್ಸ್ ಮಾಡ್ತೀನಿ ಅಂದರೆ ಹಾಗೂ ಕೂಡ ಮಾಡ್ಬೋದು. ನೋಡಿ, ಇಷ್ಟನ್ನು ತುಂಬ ತೆಳುವಾಗಿ ಏನು ಇದು ಮಾಡೋಕ್ಕೆ ಹೋಗಬೇಡಿ, ಗಟ್ಟಿಯಾಗೇ ಇರಲಿ. ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ನಾನೆಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಒಂದು ಫೇಸ್ ಪ್ಯಾಕ್ ರೆಡಿ ಮಾಡಿದ ಮೇಲೆ ನಾವು ತಕ್ಷಣವೇ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಅದು ಸ್ವಲ್ಪ ಹೊತ್ತಾದರೂ ಹಿಗ್ಗಕ್ಕೆ ಬಿಡಬೇಕು. ಆವಾಗಲೇ ನಮಗೆ ಮುಖಕ್ಕೆ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು. ನೋಡಿ, ನಾನು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಯಾರ ಹತ್ರ ಕಡುಕಾಯಿ ಪೌಡರ್ ಇಲ್ಲ, ನೀವು ಆನ್ಲೈನಲ್ಲಿ ತೊಗೋಬೋದು. ಇದು ತುಂಬ ಚೆನ್ನಾಗಿ ಮುಖದಲ್ಲಿ ಕಪ್ಪು ಕಲೆಗಳಾಗಿರುತ್ತಲ್ಲ, ಇಲ್ಲಾಂದರೆ ಪಿಗ್ಮೆಂಟೇಷನ್ ಆಗಿರುತ್ತಲ್ಲ, ಅಂಥದಕ್ಕೆಲ್ಲ ತುಂಬಾ ಹೆಲ್ಪ್ಫುಲ್ ಆಗಿದೆ. ನೋಡಿ, ನಾನು ಬಾದಾಮಿ ರೆಡಿ ಮಾಡ್ಕೊಂಡು ಬಾದಾಮಿಗೆ ನಾನು ಅರಿಶಿನ ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಲ್ಲ, ಅದರಿಂದ ಮಸಾಜ್ ಮಾಡ್ಕೋತಾ ಇದ್ದೀನಿ. ಇದು ಮಸಾಜ್ ಮಾಡೋದ್ರಿಂದ ನಿಮಗೆ ಸ್ಕಿನ್ನು ಎಷ್ಟು ಯಾವ ರೀತಿ ಹೇಳಬೇಕು ಅಂದರೆ, ರಿಂಕಲ್ಸ್ ಬೀಳುತ್ತಲ್ಲ, ಕಣ್ಣು ಸುತ್ತ ರಿಂಕಲ್ಸ್ ಬೀಳುತ್ತೆ ಕೆಲವೊಬ್ರಿಗೆ, ಈ ಥರ ಜೋತು ಬಿದ್ದಿರೋ ಸ್ಕಿನ್ ಥರ ಅನಿಸುತ್ತಲ್ಲ, ಅಂಥದ್ದನ್ನು ಫ್ರೀ ಮಾಡುತ್ತೆ ನಿಮಗೆ. ತುಂಬ ಗ್ಲೋ ಕೊಡುತ್ತೆ ಸ್ಕಿನ್ನು, ತ್ವಚೆ ನಿಮಗೆ ತಾಜಾ ಆಗಿರೋಕ್ಕೆ ಹೆಲ್ಪ್ ಆಗುತ್ತೆ ಇದು. ಇದನ್ನು ನೀವು 10ರಿಂದ 15 ನಿಮಿಷ ಮಸಾಜ್ ಮಾಡಿದ್ರೆ ಸಾಕು, ಜಾಸ್ತಿ ಹೊತ್ತು ಹಿಡಿದು ಉಜ್ಜಬೇಕಂತಿಲ್ಲ. ಇದು ಅಪ್ಲೈ ಮಾಡಿದ ಮೇಲೆ ನೀವು ಮುಖನ ವಾಶ್ ಮಾಡ್ಕೋತಾ ಇದ್ದರೆ ಎಷ್ಟು ಚಿಕ್ಕ ಮಕ್ಕಳ ಸ್ಕಿನ್ನು ನಮ್ಮ ಮುಖ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟು ಸಾಫ್ಟ್ ಆಗಿಬಿಡುತ್ತೆ. ಇದನ್ನು ನೀವು ವಾರಕ್ಕೆ 2 ಟೈಮ್ ಯೂಸ್ ಮಾಡ್ಬೋದು. ತುಂಬಾ ಸಾಫ್ಟ್ ಆಗೋಕ್ಕೆ ಸ್ಕಿನ್ನು ಇದು ಹೆಲ್ಪ್ ಆಗುತ್ತೆ. ಇದಾದಮೇಲೆ ನಾನು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು 10 ನಿಮಿಷ ಬಿಟ್ಟು ಮುಖನ ವಾಶ್ ಮಾಡಿಕೊಂಡು ನಾನು ನೆಕ್ಸ್ಟ್ ಫೇಸ್ ಪ್ಯಾಕ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ವಿಡಿಯೋ ಸ್ಕಿಪ್ ಆಗಿದೆ, ನಾನು ಮುಖ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಮಾಡಿದ ಮೇಲೆ ಶೈನ್ ನೋಡ್ತಾ ಇರ್ಬೋದು ನೀವು, ಹಣೆ ಮೇಲೆ ಕೆನ್ನೆ ಮೇಲೆಲ್ಲ ಗ್ಲೋ ಶೈನ್ ಬರ್ತಾ ಕಾಣಿಸ್ತಾ ಇದೆ. ಅದಾದಮೇಲೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು, ಇದು ಕೂಡ ಅಷ್ಟೇ ಜಾಸ್ತಿ ಹೊತ್ತು ಬಿಡಬೇಕು ಅಂತಿಲ್ಲ, 10ರಿಂದ 15 ನಿಮಿಷ ಬಿಟ್ಟರೆ ಸಾಕು. ನೀವು ಕಡುಕಾಯಿ ಪೌಡರ್ನ ಅಪ್ಲೈ ಮಾಡಿದ್ರೆ ಮುಖಕ್ಕೆ ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬಾರ್ದು, ತುಂಬ ಡ್ರೈ ಅನಿಸ್ಬಿಡುತ್ತೆ ಅದು. ತುಂಬ ಸ್ಕಿನ್ ಟೈಟ್ ಆಗೋಕ್ಕೆ ಹೆಲ್ಪ್ಫುಲ್ ಆಗುವಂಥದ್ದು ಈ ಕಡುಕಾಯಿ ಪೌಡರು. ಅದಕ್ಕೋಸ್ಕರ 10ರಿಂದ 15 ನಿಮಿಷ ಬಿಟ್ಟರೆ ಸಾಕು ನಿಮ್ಮ ಸ್ಕಿನ್ಗೆ. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡೋದ್ರಿಂದ ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ನಿಮ್ಮ ಏಜು ಈಗ 20 ಇದ್ದರೆ ಅದಕ್ಕಿಂತ ಕಮ್ಮಿ ಒಂದು 5 ವರ್ಷ ಕಡಿಮೆನೇ ಕಾಣಿಸ್ತೀರ, ಅಷ್ಟು ಗ್ಲೋ ಕಾಣುತ್ತೆ. ಇದನ್ನು ಅಪ್ಲೈ ಮಾಡಿ ನಾನು 15 ನಿಮಿಷ ಬಿಟ್ಟಿದ್ದೀನಿ. ಇವಾಗ ಮುಖನ ವಾಶ್ ಮಾಡ್ಕೊಂಡ್ಬರ್ತೀನಿ. ನೋಡಿ ಎಷ್ಟು ಗ್ಲೋ ಆಗಿದೆ, ಬ್ರೈಟ್ ಆಗಿದೆ. ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಂಡಿದ್ದೀನಲ್ಲ, ಮುಖ ಮತ್ತು ಕುತ್ತಿಗೆಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನೋಡಿ. ಅಷ್ಟು ಬ್ರೈಟ್ ಆಗ್ತೀವಿ, ಅಷ್ಟು ಶೈನ್ ಆಗ್ತೀವಿ. ಹಾಗೆ ಕಣ್ಣು ಸುತ್ತ ಆಗಲಿ ಕೆನ್ನೆಗೆ ಆಗಲಿ ರಿಂಕಲ್ಸ್ ಥರ ಬಿದ್ದರೆ ಅದು ಕೂಡ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ಲ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ನಿಮಗೆ ನಾನು ಕೊಡ್ತಾ ಇರೋ ವೀಡಿಯೋಸ್ ಏನಾದರೂ ಹೆಲ್ಪ್ಫುಲ್ ಅನ್ನಿಸಿದ್ರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ವೀಡಿಯೋಸಲ್ಲಿ ಚಾನಲಲ್ಲಿ ತುಂಬ ಪಿಂಪಲ್ಸ್ ಆದರೆ ಅದನ್ನು ಹೇಗೆ ಅವಾಯ್ಡ್ ಮಾಡ್ಕೋಬೋದು, ಹೇಗೆ ಕಡಿಮೆ ಮಾಡ್ಕೋಬೋದು ಅಂತ ನಾನು 7 ಡೇಸ್ ಚಾಲೆಂಜಲ್ಲಿ ತೋರಿಸಿದ್ದೀನಿ. ನನಗೇನೆ ತುಂಬ ಪಿಂಪಲ್ ಆಗಿತ್ತು, ಆವಾಗ ನಾನು ಅದನ್ನು ಹೇಗೆ ರೆಡ್ಯೂಸ್ ಮಾಡಿಕೊಂಡೆ ಅಂತ ಆ ವಿಡಿಯೋ ಕೂಡ ಹಾಕಿದ್ದೀನಿ. ಯಾರಿಗಾದ್ರೂ ಪಿಂಪಲ್ ಪ್ರಾಬ್ಲಮ್ ಇದ್ದರೆ ಪ್ಲೀಸ್ ಚೆಕ್ ಮಾಡಿಕೊಂಡು ಫಾಲೋ ಮಾಡ್ಕೋಬೋದು.
ನ್ಯಾಚುರಲ್ಲಾಗಿ ಹೋಮ್ ರೆಮಿಡಿಯಿಂದ ಪಿಂಪಲ್ನ ಹೇಗೆ ಅವಾಯ್ಡ್ ಮಾಡ್ಬೋದು ಅಂತ ನಾನು ನಿಮಗೆ ಆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಲವೊಬ್ಬರಿಗೆ ಎಲ್ಲ ರೆಮಿಡಿನೂ ಎಲ್ಲ ಸ್ಕಿನ್ನವ್ರಿಗೂ ಸೆಟ್ ಆಗಲ್ಲ. ಅಂಥವ್ರೇನಾದರೂ ಸೆನ್ಸಿಟಿವ್ ಸ್ಕಿನ್ನವ್ರು ಯಾರಾದರೂ ಇದ್ದರೆ ನೀವು ಯಾವುದೇ ಒಂದು ಕ್ರೀಮ್ನ, ಯಾವುದೇ ಒಂದು ಫೇಶಿಯಲ್ನ ಅಪ್ಲೈ ಮಾಡೋಕ್ಕೂ ಮೊದಲು ಪ್ಯಾಚ್ ಟೆಸ್ಟ್ನ ಮಾಡಿಕೊಂಡು ಆಮೇಲೆ ಫುಲ್ ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಓಕೆನಾ? ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. Bye, thank you so much.